ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದು ನಾನು ಶ್ರೀಮದ್ ಭಾಗವತದ 7ನೇ ದಿನದ ಭಾಗವತ ಸಪ್ತಾಹವನ್ನು ಮಾಡ್ತಾ ಇದ್ದೇನೆ. ಹಿಂದಿನ 6 ವಿಡಿಯೋಗಳಲ್ಲಿ ನಾನು 6 ದಿನದಲ್ಲಿ ಭಾಗವತ ಸಪ್ತಾಹವನ್ನು ಹೇಳಿದ್ದೆ. ಸಪ್ತಾಹ ಅಂದ್ರೆ ಒಂದು ವಾರ ಅಂತ. ಭಾಗವತ ಸಪ್ತಾಹ ಅಂದ್ರೆ 7 ದಿನಗಳಲ್ಲಿ ಇಡೀ ಭಾಗವತದ ಬಗ್ಗೆ ಹೇಳೋದು ಅಂತ ಅರ್ಥ. ಅದಕ್ಕೆ ಭಾಗವತ ಸಪ್ತಾಹ ಅಂತ ಹೇಳ್ತಾರೆ. ನಾವು ಈವರೆಗೆ ಭಾಗವತದ ಬಗ್ಗೆ ಏನ್ ತಿಳ್ಕೊಂಡಿದ್ದೇವೆ ಅಂದರೆ, ಮೊತ್ತ ಮೊದಲನೇದಾಗಿ ಈ ಭಾಗವತ ಕಥೆಗಳನ್ನು, ಈ ಪುಣ್ಯ ಚರಿತ್ರೆಗಳನ್ನು ಮೊತ್ತ ಮೊದಲನೇದಾಗಿ ಮಹಾವಿಷ್ಣು ನಾರದರಿಗೆ ಹೇಳ್ತಾರೆ, ಬ್ರಹ್ಮನಿಗೆ ಹೇಳ್ತಾರೆ. ಮಹಾವಿಷ್ಣು ಬ್ರಹ್ಮನಿಗೆ ಹೇಳ್ತಾನೆ, ಬ್ರಹ್ಮನಿಂದ ನಾರದರಿಗೆ ಬರುತ್ತೆ, ನಾರದರಿಂದ ವೇದವ್ಯಾಸರಿಗೆ ಬರುತ್ತೆ, ವೇದವ್ಯಾಸರು ತನ್ನ ಮಗನಾದ ಶುಕ ಮಹರ್ಷಿಗಳಿಗೆ ಹೇಳ್ತಾರೆ, ಶುಕ ಮಹರ್ಷಿಯು ಪರೀಕ್ಷಿತ್ ಮಹಾರಾಜನಿಗೆ ಹೇಳ್ತಾರೆ. ಈ ಪರೀಕ್ಷಿತ್ ಮಹಾರಾಜ ಯಾರು ಅಂದರೆ ಅಭಿಮನ್ಯುವಿನ ಮಗ. ಈ ಶ್ರೀಮನ್ ಭಾಗವತವನ್ನು ಯಾಕೆ ಹೇಳಿದ್ರು ಅಂದರೆ, ಶೃಂಗಿ ಅನ್ನುವ ಋಷಿಯ ಶಾಪದಿಂದ ಪರೀಕ್ಷಿತ್ ಮಹಾರಾಜನಿಗೆ ತಾನು 7 ದಿನಗಳಲ್ಲಿ ಸಾಯುತ್ತೇನೆ, ಹಾವು ಕಚ್ಚಿ ಸಾಯುತ್ತೇನೆ, ತಕ್ಷಕ ಅನ್ನುವ ಹಾವು ಕಚ್ಚಿ ಸಾಯುತ್ತೇನೆ ಅಂತ ಗೊತ್ತಾಗತ್ತೆ. ಸಾಯುವ ಮೊದಲು ತಾನು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯನೋ ಅನ್ನೋದನ್ನು ಶುಕಮುನಿಗಳಲ್ಲಿ ಕೇಳಿದಾಗ ಶುಕಮುನಿಗಳು ಹೇಳ್ತಾರೆ, ಇದು ಸಾಧ್ಯ, ಮೋಕ್ಷವನ್ನು ಪಡೆಯುವುದಕ್ಕೆ ಸಾಧ್ಯ. ಇದಕ್ಕೆ ಉಪಾಯ ಏನು ಅಂದಾಗ ಭಾಗವತ ಶ್ರವಣ ಮನನ ನಿಧಿಧ್ಯಾಸನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಭಾಗವತ ಅತ್ಯಂತ ಪವಿತ್ರ ಗ್ರಂಥ. ಭಕ್ತಿಯೋಗದಲ್ಲಿ ಹೋಗುವವರಿಗೆ ಭಾಗವತವೇ ಅಂತಿಮ ಸತ್ಯ ಆಗಿದೆ. ಏಕೆಂದರೆ ಈ ಭಾಗವತದಲ್ಲಿ ದಶಾವತಾರದ ಎಲ್ಲಾ ಕಥೆಗಳು ಬರುತ್ತವೆ. ವರಾಹಾವತಾರ, ಕೂರ್ಮಾವತಾರ, ನರಸಿಂಹಾವತಾರ, ವಾಮನಾವತಾರ, ಶ್ರೀರಾಮನ ಅವತಾರ, ಶ್ರೀಕೃಷ್ಣನ ಅವತಾರ, ಬಲರಾಮನ ಅವತಾರ, ಬುದ್ಧನ ಅವತಾರ, ಕಲ್ಕಿ ಅವತಾರ ಮುಂತಾದ 10 ಅವತಾರಗಳ ಚರಿತ್ರೆಗಳು ಈ ಶ್ರೀಮದ್ ಭಾಗವತದಲ್ಲಿ ಬರುತ್ತದೆ. ನಂಬರ್ 1. ನಂಬರ್ 2, ಎಲ್ಲ ಈ ಭಗವದ್ ಭಕ್ತರ, ಮಹಾವಿಷ್ಣುವಿನ ಶ್ರೀಕೃಷ್ಣ ಪರಮಾತ್ಮನ ಭಕ್ತರ ಎಲ್ಲಾ ಕಥೆಗಳು ಭಾಗವತದಲ್ಲಿ ಬರುತ್ತದೆ. ಅಜಮಿಳನ ಕಥೆ ಆಗಿರ್ಬೋದು, ಭಕ್ತ ಪ್ರಹ್ಲಾದನ ಕಥೆ ಆಗಿರ್ಬೋದು, ಭಕ್ತ ಧ್ರುವನ ಕಥೆ ಆಗಿರ್ಬೋದು, ಈ ಪರಮ ಪಾವನ ಎಲ್ಲಾ ಕಥೆಗಳು ಈ ಭಾಗವತದಲ್ಲಿ ಬರುತ್ತದೆ. ಈ ಭಾಗವತದಲ್ಲಿ ಒಟ್ಟು 12 ಅಧ್ಯಾಯಗಳು ಅಥವಾ ಸ್ಕಂದಗಳು ಅಂತ ಹೇಳ್ತೇವೆ. 12 ಸ್ಕಂದಗಳು ಇವೆ. ಇಲ್ಲಿ ಈ ಯಾವ್ಯಾವ ಸ್ಕಂದದಲ್ಲಿ ಭಾಗವತದಲ್ಲಿ ಏನೇನು ಹೇಳಿದ್ದಾರೆ ಅಂತ ಒಂದು ಸಲ ನಾವು ನೋಡೋದಾದ್ರೆ, ಮೊದಲನೆಯ ಅಧ್ಯಾಯದಲ್ಲಿ ಅಥವಾ ಮೊದಲನೆಯ ಸ್ಕಂದದಲ್ಲಿ ಇದನ್ನು ಖಂಡ ಅಂತ ಹೇಳ್ತಾರೆ, ಸ್ಕಂದಗಳು ಅಂತ ಹೇಳ್ತಾರೆ. ಇಂಗ್ಲಿಷಲ್ಲಿ ಕ್ಯಾಂಟೋಸ್ ಅಂತಾರೆ, 12 ಕ್ಯಾಂಟೋಸ್ ಅಂತ. ಇದ್ರಲ್ಲಿ ಏನಾಗತ್ತೆ ಅಂದರೆ, ಪರೀಕ್ಷಿತ್ ಮಹಾರಾಜನಿಗೆ ಶುಕ ಮುನಿಗಳು ಇದನ್ನು ಹೇಳಿದಾಗ ಅಲ್ಲಿ ಸೂತ ಮುನಿಗಳು, ಶೌನಕಾದಿ ಋಷಿಗಳು ಮುಂತಾದವರು ಎಲ್ಲವರು ಇರ್ತಾರೆ, ಎಲ್ಲ ದೇವತೆಗಳು ನೆರೆದಿರ್ತಾರೆ. ಹಾಗಾಗಿ ಅವರೆಲ್ಲ ಈ ಭಾಗವತದ ಪ್ರವಚನವನ್ನು ಕೇಳ್ತಾ ಇರ್ತಾರೆ. ಈ ಭಾಗವತದ ಪ್ರವಚನದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ನಾವು ಏನ್ ನೋಡ್ತೇವೆ ಅಂದ್ರೆ, ಶ್ರೀಮನ್ನಾರಾಯಣನು ನಾರದ ಮಹರ್ಷಿಗಳಿಗೆ ಇದನ್ನು ಹೇಳೋದು, ನಾರದ ಮಹರ್ಷಿಗಳು ವೇದವ್ಯಾಸರಿಗೆ ಇದು ಹೇಳಿ ಶ್ರೀಮದ್ ಭಾಗವತವನ್ನು ರಚನೆ ಮಾಡಿ ಅಂತ ಕೇಳ್ಕೊಳ್ಳೋದು. ಮುಂದೆ ವೇದವ್ಯಾಸರು ತನ್ನ ಮಗನಾದ ಶುಕಮುನಿಗಳಿಗೆ ಹೇಳುವುದು, ಶುಕಮುನಿಗಳು ಇದನ್ನು ಪರೀಕ್ಷಿತ್ ಮಹಾರಾಜನಿಗೆ ಹೇಳುವುದು, ಪರೀಕ್ಷಿತ್ ಮಹಾರಾಜನು ಇಲ್ಲಿ ತನಕ ಮೊದಲನೇ ಅಧ್ಯಾಯ ಅಥವಾ ಮೊದಲನೇ ಸ್ಕಂದ ಬರುತ್ತೆ. ಎರಡನೇ ಸ್ಕಂದದಲ್ಲಿ, ಭಾಗವತದ ಎರಡನೇ ಸ್ಕಂದದಲ್ಲಿ ಒಬ್ಬ ಯೋಗಿಯಾದವನು, ಪರಮಾತ್ಮನ ಭಕ್ತನಾದವನು ಯಾವ ಯಾವ ಸಾಧನೆಯನ್ನು ಮಾಡಬೇಕು ಮತ್ತು ತನ್ನ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಲಿಕ್ಕಾಗಿ ಯಾವ ದೇವರ ಪೂಜೆ, ಪ್ರಾರ್ಥನೆ, ಉಪಾಸನೆ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಎನ್ನುವುದು ಭಾಗವತದ ಎರಡನೇ ಅಧ್ಯಾಯದಲ್ಲಿ ನಮಗೆ ಕಂಡು ಬರುತ್ತದೆ. ಭಾಗವತದ ಮೂರನೇ ಅಧ್ಯಾಯದಲ್ಲಿ ಈ ಜಗತ್ತಿನ ಸೃಷ್ಟಿ ಹೇಗಾಯಿತು ಅನ್ನೋದು ಸವಿಸ್ತಾರವಾಗಿ ಗೊತ್ತಾಗತ್ತೆ. ಈ ಜಗತ್ತಿನಲ್ಲಿ ನವವಿಧ ಸೃಷ್ಟಿ, 9 ತರದ ಸೃಷ್ಟಿಗಳು ಇಲ್ಲಿ ಆಯ್ತು ಅಂತ ಗೊತ್ತಾಗತ್ತೆ. ಇಲ್ಲಿ ಮೂರನೇ ಅಧ್ಯಾಯದಲ್ಲಿ ಚತುರ್ಮುಖ ಬ್ರಹ್ಮನು ಜಗತ್ತನ್ನು ಸೃಷ್ಟಿ ಮಾಡುವುದಕ್ಕಾಗಿ ಸ್ವಯಂಭುವ ಮನು ಮತ್ತು ಶತರೂಪ ಅನ್ನುವ ಇಬ್ಬರು, ಒಂದು ಗಂಡು ಒಂದು ಹೆಣ್ಣನ್ನು ಸೃಷ್ಟಿ ಮಾಡುತ್ತಾನೆ. ಇದು ಬ್ರಹ್ಮನ ಸೃಷ್ಟಿಯಿಂದ ಆಗಿರುವುದಾಗಿರುತ್ತದೆ. ಅವರ ಮುಖಾಂತರ ಪ್ರಜೋತ್ಪತ್ತಿಯನ್ನು ಮಾಡಬೇಕು, ಪ್ರಜೆಗಳನ್ನು ಉತ್ಪತ್ತಿ ಮಾಡಬೇಕು. ಜಗತ್ತನ್ನು ಸೃಷ್ಟಿಸಿದ ನಂತರ ಈ ಜಗತ್ತಿನಲ್ಲಿ ಇರಬೇಕಾದ ಪ್ರಜೆಗಳನ್ನು ಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ವಯಂಭುವ ಮನು ಮತ್ತು ಶತರೂಪ ಅನ್ನುವ ಒಂದು ಗಂಡು ಒಂದು ಹೆಣ್ಣನ್ನು ಸೃಷ್ಟಿ ಮಾಡಿ ಈ ನೀವು ಪ್ರಜೋತ್ಪತ್ತಿಯನ್ನು ಮಾಡಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಜಗತ್ತಿನಲ್ಲಿ ನೀರಿನ ಪ್ರಮಾಣವು ಹೆಚ್ಚಾಗಿದ್ದು ಭೂಮಿಯು ನೀರಿನಲ್ಲಿ ಮುಳುಗುತ್ತಾ ಇರುತ್ತದೆ. ಆವಾಗ ಸ್ವಯಂಭುವ ಮನು ಮಹಾವಿಷ್ಣು ಅಲ್ಲಿ ಕೇಳ್ತಾನೆ, ಹೀಗಿದ್ದರೆ ನಾವು ಇಲ್ಲಿ ಹೇಗೆ ಬದುಕೋದು ಹೇಗೆ ಅಂತ. ಆವಾಗ ವಿಷ್ಣು ವರಾಹ ರೂಪಿಯಾಗಿ ಬಂದು ಭೂಮಿಯನ್ನು ಮೇಲೆತ್ತುತ್ತಾನೆ. ಹೀಗೆ ಇಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಗೆ ವರಾಹ ರೂಪದ ದರ್ಶನವಾಗುತ್ತದೆ ದಶಾವತಾರದಲ್ಲಿ. ನಂತರ ನಾಲ್ಕನೇ ಅಧ್ಯಾಯದಲ್ಲಿ ಸ್ವಯಂಭುವ ಮನು ಶತರೂಪ ಇವರಿಗೆ 5 ಜನ ಮಕ್ಕಳಾಗ್ತಾರೆ. ಎಲ್ಲ ಮಕ್ಕಳುಗಳು ತುಂಬಾ ದೊಡ್ಡ ದೊಡ್ಡ ಆಧ್ಯಾತ್ಮಿಕ ಸಾಧಕರಾದ ಮಕ್ಕಳು ಬರ್ತಾರೆ. ಅದರಲ್ಲಿ ಮುಖ್ಯವಾಗಿ ಕಪಿಲ ವಾಸುದೇವ ಅನ್ನುವ ಋಷಿಗಳು, ಸಾಂಖ್ಯ ಬೋಧಕರು ಕಪಿಲ ಋಷಿಗಳು. ಇವರು ತಮ್ಮ ತಾಯಿಗೆ ಉಪದೇಶವನ್ನು ಮಾಡಿ ತಾಯಿಯನ್ನೇ ಮೋಕ್ಷಕ್ಕೆ ಕಳಿಸ್ತಾರೆ. ಅಂತಹ ಮಹರ್ಷಿಗಳು ಮತ್ತು ಬರ್ತಾರೆ. ಐದನೇ ಅಧ್ಯಾಯದಲ್ಲಿ ಭಗವಂತ ನರನಾರಾಯಣ ಅವತಾರವನ್ನು ಎತ್ತಿ, ದತ್ತಾತ್ರೇಯರ ಅವತಾರ ಇನ್ನೊಂದು ಎತ್ತಿ, ಯಜ್ಞನಾಮಕ ಅನ್ನುವ ಭಗವಂತನ ಇನ್ನೊಂದು ಅವತಾರವನ್ನು ಎತ್ತಿ ಧ್ರುವ ಹೀಗೆ ಎತ್ತುತ್ತಾನೆ. ಅಂದರೆ ಭಗವಂತನು ಸಂಭವಾಮಿ ಯುಗೆ ಯುಗೆ ಅಂತ ಭಕ್ತರ ಸಂರಕ್ಷಣೆಗಾಗಿ ನರನಾರಾಯಣ ಅವತಾರ, ದತ್ತಾತ್ರೇಯರ ಅವತಾರ, ಯಜ್ಞನಾಮಕ ಪರಮಾತ್ಮನ ಅವತಾರವನ್ನು ತಾಳ್ತಾನೆ. ಇಲ್ಲಿ ಧ್ರುವನ ಕಥೆಗಳು ಬರುತ್ತೆ. ಧ್ರುವನ ಕಥೆ ಐದನೇ ಅಧ್ಯಾಯದಲ್ಲಿ, ನಾಲ್ಕನೇ ಅಧ್ಯಾಯದ ಮತ್ತು ಐದನೇ ಅಧ್ಯಾಯದಲ್ಲಿ ಬರ್ತದೆ. ಐದನೇ ಸ್ಕಂದ ಅಥವಾ ಅಧ್ಯಾಯದಲ್ಲಿ ಪ್ರಿಯವ್ರತನ ಕಥೆ, ಋಷಭ ದೇವನ ಕಥೆ ಬರುತ್ತೆ. ಈ ಋಷಭ ದೇವ ಅನ್ನೋನು ಮಹಾಜ್ಞಾನಿಯಾಗಿರ್ತಾನೆ. ಇದೇ ಐದನೇ ಅಧ್ಯಾಯದಲ್ಲೇ ಭರತ ಚಕ್ರವರ್ತಿಯ ಕಥೆ ಬರುತ್ತೆ. ಇಲ್ಲಿ ಭಾರತವನ್ನು ಆಳಿ ಭಾರತ ಅಂತ ಹೆಸರು ಬಂದದ್ದು ಭರತ ಚಕ್ರವರ್ತಿಯಿಂದಲೇ. ಭರತ ಚಕ್ರವರ್ತಿಯ ಕತೆ ಬರುತ್ತೆ. ಈ ಭರತ ಚಕ್ರವರ್ತಿಯು ತಾನು ರಾಜ್ಯಭಾರವನ್ನು ಆಳಿದ ಮೇಲೆ ಅವನಿಗೆ ವೈರಾಗ್ಯ ಬಂದ್ಬಿಟ್ಟತ್ತೆ, ವಿವೇಕ ಬರತ್ತೆ, ಇದರಿಂದ ಯಾವ ಉಪಯೋಗವೂ ಇಲ್ಲ ಅಂತ ಹೇಳಿ ತಪಸ್ಸಿಗೆ ಹೋಗ್ತಾನೆ, ಘೋರವಾದ ತಪಸ್ಸು ಮಾಡ್ತಾನೆ. ಆದರೆ ಜಿಂಕೆಯ ಮರಿಯನ್ನು ನೋಡಿದಾಗ ಆ ವ್ಯಾಮೋಹಕ್ಕೆ ಒಳಪಟ್ಟು ಕೊನೆಗೆ ಸಾಯುವಾಗ ಅವನು ಜಿಂಕೆಯನ್ನು ನೆನೆಸ್ಕೊಂಡು ಸಾಯೋದ್ರಿಂದ ಮುಂದಿನ ಜನ್ಮದಲ್ಲಿ ಜಿಂಕೆ ಆಗ್ತಾನೆ. ಜಿಂಕೆಯಾಗಿದ್ದರೂ ಸಹ ಹಿಂದಿನ ಜನ್ಮದ ನೆನಪುಗಳು ಇರೋದ್ರಿಂದ 12ನೇ ದಿನದಲ್ಲಿ ಆ ಜಿಂಕೆಯು ಉಪವಾಸ ಮಾಡಿ ತನ್ನ ದೇಹವನ್ನು ತ್ಯಾಗ ಮಾಡಿ ಮೂರನೇ ಜನ್ಮದ ಜಡಭರತನ ಜನ್ಮವನ್ನು ಹೊಂದುತ್ತಾನೆ. ಈ ಜಡಭರತನು ಅತ್ಯಂತ ಮಹಾಜ್ಞಾನಿಯಾಗಿರ್ತಾನೆ. ಮೊದಲನೇ ಮತ್ತು ಎರಡನೇ ಜನ್ಮದ ಅನುಭವದಿಂದ ಈ ಜಡಭರತನು ಹೆಚ್ಚು ಮೌನವಾಗಿರುತ್ತಾನೆ. ಮತ್ತು ಈ ಅಧ್ಯಾಯದಲ್ಲಿ, 5ನೇ ಅಧ್ಯಾಯದಲ್ಲಿ ಇಡೀ ಜಗತ್ತಿನ ಭೂಗೋಳದ ವರ್ಣನೆ ಮತ್ತು ನರಕದ ವರ್ಣನೆ ಬರುತ್ತೆ. ಭಾಗವತ ಹೇಳತ್ತೆ ನರಕ ಕೆಳಗಿದೆ ಅಂತ, ಪಾತಾಳದಲ್ಲಿ ನರಕ ಇದೆ ಅಂತ ಹೇಳತ್ತೆ. 6ನೇ ಸ್ಕಂದದಲ್ಲಿ ಭಗವಂತನ ನಾಮಸ್ಮರಣೆಯ ಮಹಿಮೆಯನ್ನು ಹೇಳ್ತಾರೆ. ಭಗವನ್ ನಾಮ ಸಂಕೀರ್ತನೆ, ಭಗವಂತನ ನಾಮಸ್ಮರಣೆ, ಜಪ ಮುಂತಾದುದರಿಂದ ಎಷ್ಟು ಅತ್ಯುತ್ತಮ ಸ್ಥಿತಿ ಸಿಗತ್ತೆ ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಭಗವಂತನ ನಾಮಸ್ಮರಣೆಯೇ ಅತ್ಯುನ್ನತ ಸಾಧನೆ ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಭಗವಂತನ ನಾಮಸ್ಮರಣೆಯೇ ಎಲ್ಲದಕ್ಕಿಂತಲೂ ಸುಲಭ ಸಾಧನ ಮತ್ತು ಅತೀ ಉತ್ತಮವಾದ ಸಾಧನ. ಹರಿನಾಮ ಸ್ಮರಣೆಗಿಂತ ದೊಡ್ಡ ಸಾಧನೆಯೇ ಇಲ್ಲ ಅಂತ ಸ್ಪಷ್ಟವಾಗಿ ಇಲ್ಲಿ ಶುಕ ಮಹರ್ಷಿಗಳು ಹೇಳ್ತಾರೆ. 7ನೇ ಸ್ಕಂದದಲ್ಲಿ ನರಸಿಂಹ ಅವತಾರದ ವಿಷಯ ಬರುತ್ತೆ. ಪ್ರಹ್ಲಾದನ ಚರಿತ್ರೆ, ಪ್ರಹ್ಲಾದನ ಕಥೆ 7ನೇ ಅಧ್ಯಾಯದಲ್ಲಿ ಬರುತ್ತೆ. 8ನೇ ಅಧ್ಯಾಯದಲ್ಲಿ ಎಲ್ಲ ಮನ್ವಂತರಗಳ ಕಥೆ ಬರುತ್ತೆ. ಎಲ್ಲ ಮನ್ವಂತರಗಳ ಕಥೆ ಬರುತ್ತೆ. ಗಜೇಂದ್ರ ಮೋಕ್ಷ ಅನ್ನುವ ಒಂದು ಆನೆ ಕಥೆಯು ಬರುತ್ತೆ. ಆ ಗಜೇಂದ್ರ ಅನ್ನೋನಿಗೆ ಭಗವಂತನಾದ ಮಹಾವಿಷ್ಣು ಪ್ರತ್ಯಕ್ಷವಾಗಿ ಹೇಗೆ ಮೊಸಳೆಯಿಂದ ಬಿಡಿಸಿದ ಭಗವಂತನ ನಾಮ ಒಂದು ಹೇಳಿದ್ರಿಂದ. ಆಮೇಲೆ ಸಮುದ್ರ ಮಂಥನದ ಕಥೆಯು ಈ 8ನೇ ಸ್ಕಂದದಲ್ಲೇ ಬರುತ್ತೆ. ಮೋಹಿನಿ ರೂಪವನ್ನು ಮಹಾವಿಷ್ಣು ತಾಳಿದ ಕಥೆಯು ಇಲ್ಲೇ ಬರುತ್ತೆ. ಬಲಿ ಚಕ್ರವರ್ತಿಯ ಕಥೆಯು ಇಲ್ಲೇ ಬರುತ್ತೆ. ವಾಮನ ಅವತಾರದ ಕಥೆಯು ಇಲ್ಲಿಯೇ 8ನೇ ಸ್ಕಂದದಲ್ಲಿ ಬರುತ್ತೆ.
9ನೇ ಸ್ಕಂದದಲ್ಲಿ ಇಕ್ಷ್ವಾಕು ವಂಶದ ಕತೆ ಬರುತ್ತೆ, ಶ್ರೀರಾಮನ ಅವತಾರದ ಕತೆ ಬರುತ್ತೆ ಮತ್ತು ಕೃಷ್ಣನ ಅವತಾರ, ಕೃಷ್ಣನ ಜನನ 9ನೇ ಸ್ಕಂದದಲ್ಲಿ ಸಿಗತ್ತೆ. 10ನೇ ಸ್ಕಂದವು ಪೂರ್ತಿಯಾಗಿ ಶ್ರೀಕೃಷ್ಣನ ಸಂಪೂರ್ಣ ಅವತಾರವನ್ನು ಹೇಳತ್ತೆ. ಶ್ರೀಕೃಷ್ಣ ಚರಿತಾಮೃತ ಅಂತ ಇದನ್ನು ನಾವು ಕರಿಬಹುದು. ಶ್ರೀಕೃಷ್ಣನ ಜನನದಿಂದ ಶ್ರೀಕೃಷ್ಣನ ಎಲ್ಲ ಲೀಲೆಗಳು, ಬಾಲಲೀಲೆಗಳು, ಯೌವನದಲ್ಲಿದ್ದಾಗ ಮಾಡುದು, ಎಲ್ಲ ಅಸುರರನ್ನು ಕೊಂದದ್ದು ಎಲ್ಲವೂ, ಮತ್ತು 8 ಜನರನ್ನು ಮದುವೆ ಆಗಿದ್ದು, 16,108 ಗೋಪಕಾಸ್ತ್ರೀಯರನ್ನು ಮದುವೆಯಾಗಿದ್ದು ಮತ್ತು ಯಾಕೆ ಮದುವೆ ಆಗ್ಬೋದ ಸಂದರ್ಭ ಬಂತು ಅನ್ನೋ ಎಲ್ಲ ವಿಚಾರಗಳು, ಮತ್ತು ಭಗವಾನ್ ಶ್ರೀಕೃಷ್ಣನ ಗೃಹಸ್ಥ ಜೀವನ ಹೇಗಿತ್ತು ಅನ್ನೋ ಎಲ್ಲ A to Z ಕಥೆಗಳು 10ನೇ ಸ್ಕಂದದಲ್ಲಿ ಬರುತ್ತೆ. ಈ 10ನೇ ಸ್ಕಂದವನ್ನು ಭಾಗವತದಲ್ಲಿ ಅತ್ಯಂತ ಉನ್ನತ ಸ್ಥಿತಿಯಲ್ಲಿ ನೋಡ್ತಾರೆ. ಯಾಕೆಂದ್ರೆ ಶ್ರೀಕೃಷ್ಣನ ಚರಿತ್ರೆಯನ್ನು ಕೇಳುವುದೇ ಮೋಕ್ಷಕ್ಕೆ ಸಾಧನ, ಶ್ರೀಕೃಷ್ಣನ ನಾಮಸ್ಮರಣೆ ಮೋಕ್ಷಕ್ಕೆ ಸಾಧನ, ಶ್ರೀಕೃಷ್ಣನ ಪಾರಾಯಣವೇ ಮೋಕ್ಷಕ್ಕೆ ಸಾಧನ, ಶ್ರೀಕೃಷ್ಣನ ಸ್ತುತಿಯೇ ಮೋಕ್ಷಕ್ಕೆ ಸಾಧನ. ಹಾಗಾಗಿ ಈ 10ನೇ ಸ್ಕಂದಕ್ಕೆ ವಿಶೇಷವಾದ ಸ್ಥಾನ ಇದೆ. ಮತ್ತು 11ನೇ ಸ್ಕಂದದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ತನ್ನ ಮಿತ್ರನಾದ ಉದ್ಧವನಿಗೆ ಅತ್ಯಂತ ಉನ್ನತ ಉಪದೇಶವನ್ನು ಕೊಡ್ತಾನೆ, ಆತ್ಮಜ್ಞಾನದ ಉಪದೇಶವನ್ನು ಕೊಡ್ತಾನೆ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅನೇಕ ರೀತಿಯ ಉಪದೇಶವನ್ನು ಕೊಡ್ತಾನೆ. ಬಿಡಿ ಬಿಡಿಸಿ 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 ಎಲ್ಲವನ್ನೂ ಹೇಳ್ತಾನೆ. ಭಕ್ತಿ ಯೋಗದ ಬಗ್ಗೆ ಹೇಳ್ತಾನೆ, ಜ್ಞಾನ ಯೋಗದ ಬಗ್ಗೆ ಹೇಳ್ತಾನೆ, ಧ್ಯಾನ ಯೋಗದ ಬಗ್ಗೆ ಹೇಳ್ತಾನೆ, ತಪಸ್ಸಿನ ಬಗ್ಗೆ ಹೇಳ್ತಾನೆ. ಎಲ್ಲವನ್ನು 11ನೇ ಸ್ಕಂದದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಹೇಳಿ ಕೊನೆಗೆ ತನ್ನ ಅವತಾರವನ್ನು ಸಮಾಪ್ತಿ ಮಾಡ್ತಾನೆ. ತನ್ನ ಅವತಾರವನ್ನು ಶ್ರೀಕೃಷ್ಣನ ಅವತಾರ ಸಮಾಪ್ತಿಯಾದ ವಿಚಾರವು 11ನೇ ಸ್ಕಂದದಲ್ಲಿ ಬರುತ್ತೆ. ಇಲ್ಲಿ ಶುಕ ಮಹರ್ಷಿಗಳು ಪರೀಕ್ಷಿತ್ ಮಹಾರಾಜನಿಗೆ 11ನೇ ಸ್ಕಂದದವರೆಗೆ ಶ್ರೀಮನ್ ಭಾಗವತವನ್ನು ಹೇಳ್ತಾರೆ. ಅಷ್ಟೊತ್ತಿಗೆ ಅನಂತರ ಶುಕಮುನಿ ಮಹರ್ಷಿಗಳು ಅಲ್ಲಿಂದ ಹೋಗ್ತಾರೆ. ಆವಾಗ ಪರೀಕ್ಷಿತ್ ಮಹಾರಾಜನಿಗೆ ಯಾವ ತರ ಜ್ಞಾನೋದಯ ಬರುತ್ತೆ ಅಂದ್ರೆ, ನಾನು ಈ ದೇಹವೇ ಅಲ್ಲ, ತಕ್ಷಕನು ನನಗೆ ಕಚ್ಚಿದರೂ ಸಹ ಸಾಯುವುದು ನಾನಲ್ಲ, ಹೋಗುವುದು ನನ್ನ ದೇಹ ಅನ್ನುವ ದೃಷ್ಟಿಯಿಂದ ಪರೀಕ್ಷಿತ್ ಮಹಾರಾಜನು ಆ ಸಂದರ್ಭದಲ್ಲಿ ಧ್ಯಾನಸ್ಥನಾಗಿ ತನ್ನ ದೇಹದಿಂದ ಜೀವಾತ್ಮನನ್ನು ಹೊರಗೆ ಬರುವಂತೆ ಮಾಡಿರುತ್ತಾನೆ. ಮತ್ತು ಆ ಜೀವಾತ್ಮವಿಲ್ಲದ ದೇಹವನ್ನು ತಕ್ಷಕನು ಕಚ್ಚಿರ್ತಾನೆ ಅಂತ ಭಾಗವತದಲ್ಲಿ ಬರುತ್ತೆ. ಮತ್ತು 11ನೇ ಅಧ್ಯಾಯದ ಕೊನೆಯಲ್ಲಿ ಈ ಪರೀಕ್ಷಿತ್ ಮಹಾರಾಜನು ದೇಹದಿಂದ ಮಿಂಚಿದಂತೆ ಹೊರಗೆ ಬಂದು ಪುಷ್ಪಕ ವಿಮಾನದಲ್ಲಿ ಮೋಕ್ಷಕ್ಕೆ ಹೋಗುವುದನ್ನು ನಾವು ಕಾಣುತ್ತೇವೆ. ಹಾಗಾಗಿ 11ನೇ ಅಧ್ಯಾಯದಲ್ಲಿ ಅತ್ಯಂತ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗತ್ತೆ, ಶ್ರೀಮನ್ ಭಾಗವತವನ್ನು ಜೀವನದಲ್ಲಿ ಒಂದು ಸಲವಾದರೂ ಕೇಳಲೇಬೇಕು. ಕೇಳಿದವನು ಪರಮ ಪುಣ್ಯವಂತ ಅಂತ. ಕೇಳುವುದೇ ಪುಣ್ಯದ ವಶದಿಂದ ಕೇಳೋದು, ಎಲ್ಲವರಿಗೆ ಇದು ಕೇಳುವ ಸೌಭಾಗ್ಯವು ಸಿಗೋದಿಲ್ಲ ಅಂತ ಅಲ್ಲೇ ಸ್ಪಷ್ಟವಾಗಿ ಹೇಳ್ತಾರೆ. ಇದು ಎಲ್ಲವರಿಗೂ ಸಿಗುವ ಭಾಗ್ಯವೇ ಅಲ್ಲ. ಕೇಳಬೇಕಾದರೂ ಅನೇಕ ಜನ್ಮದ ಪುಣ್ಯದ ಸಂಚಯನದಿಂದಲೇ ಕೇಳಲಿಕ್ಕೆ ಸಾಧ್ಯವೇ ವಿನ ಎಲ್ಲವರಿಗೆ ಇದು ಕೇಳಲಿಕ್ಕೆ ಸಾಧ್ಯವೂ ಇಲ್ಲ. ಅಷ್ಟು ಪುಣ್ಯ ಅವರಲ್ಲಿಲ್ಲ ಅಂದ್ರೆ ಅವ್ರಿಗೆ ಕೇಳಲಿಕ್ಕೆ ಅವಕಾಶವೇ ಸಿಗೋದಿಲ್ಲ. ಅವಕಾಶ ಸಿಕ್ಕಿದರೂ ಅದು ಅವರು ಕೇಳುವುದಿಲ್ಲ ಅಂತ 11ನೇ ಸ್ಕಂದದಲ್ಲಿ ಬರುತ್ತೆ. ಈ 11ನೇ ಸ್ಕಂದವನ್ನು ಕೇಳಿದ ಪರೀಕ್ಷಿತ್ ಮಹಾರಾಜನು ಮುಕ್ತಿಗೆ, ತನ್ನ ದೇಹವನ್ನು ಬಿಟ್ಟು ಮುಕ್ತಿಗೆ ಹೋಗ್ತಾನೆ. ಆಗ ಉಳಿದ ಮಹರ್ಷಿಗಳು ಅಲ್ಲಿ ಇರ್ತಾರೆ, ಸೂತ ಋಷಿಗಳು ಮುಂತಾದವರು ಇರ್ತಾರೆ. ಆವಾಗ ಅವ್ರು ಕೇಳ್ತಾರೆ, ಇಲ್ಲಿಗೆ 12ನೇ ಸ್ಕಂದವನ್ನು ನಮ್ಗೆ ಸ್ವಲ್ಪ ಹೇಳಿ ಅಂತ. ಯಾಕಂದ್ರೆ ಭಾಗವತದಲ್ಲಿ 12 ಸ್ಕಂದಗಳಿವೆ. 12ನೇ ಸ್ಕಂದದಲ್ಲಿ ಕಲಿಯುಗದ ವರ್ಣನೆ ಬರುತ್ತೆ. ಇಲ್ಲಿ ಕಲಿಯುಗದಲ್ಲಿ ಯಾವ ಯಾವ ರೀತಿಯ ಅನಾಚಾರಗಳು ಆಗ್ತವೆ, ಯಾವ ರೀತಿಯ ಭ್ರಷ್ಟಾಚಾರಗಳು ಆಗತ್ತೆ ಅನ್ನೋದನ್ನು ಎಲ್ಲಾ ಸ್ಪಷ್ಟವಾಗಿ, ಅತೀ ಸ್ಪಷ್ಟವಾಗಿ 5000 ವರ್ಷಗಳ ಹಿಂದೆನೆ ವೇದವ್ಯಾಸರು ಬರೆದ ಶ್ರೀಮನ್ ಭಾಗವತದಲ್ಲಿ ಸ್ಪಷ್ಟವಾಗಿ ಸಿಗತ್ತೆ. ನಮ್ಗೆ ಆಶ್ಚರ್ಯ ಆಗತ್ತೆ, ಹೇಗ್ ಸಾಧ್ಯ ಇದು, ಈಗ ನಡೆಯುವಂತಹದ್ದು ಆಗ ಅವರು ಹೇಗೆ ದಿವ್ಯ ದೃಷ್ಟಿಯಲ್ಲಿ ನೋಡಿದ್ರು ಅಂತ. ಮುಂದೆ ಅವರು ಹೇಳ್ತಾರೆ, ಕಲಿಯುಗದ ಅಂತ್ಯಕಾಲ ಬಂದಾಗ ಅದು ಅತ್ಯಂತ ಘೋರವಾಗಿರತ್ತೆ, ಕಲಿಯುಗದ ಅಂತ್ಯ ಅನ್ನೋದು ತುಂಬಾ ಘೋರವಾಗಿರತ್ತೆ ಅಂತ ಅದರಲ್ಲಿ ವರ್ಣನೆ ಬರುತ್ತೆ. ಆಮೇಲೆ ಇಲ್ಲಿ ಮಾರ್ಕಾಂಡೇಯ ಋಷಿಗಳ ವಿಚಾರ ಬರ್ತದೆ. ಮಾರ್ಕಾಂಡೇಯ ಋಷಿಗಳು ಪ್ರಳಯವನ್ನು ನೋಡಿದವರು ಮಾರ್ಕಾಂಡೇಯ ಋಷಿಗಳು ಒಬ್ಬರೇ ಅಂತೆ.
ಪ್ರಳಯದಲ್ಲಿ ಎಲ್ಲವೂ ನಾಶ ಆಗಿ ಹೋದಾಗ್ಲೂ ಮಾರ್ಕಾಂಡೇಯ ಋಷಿಗಳು ಪ್ರಳಯ ಕಾಲವನ್ನು ನೋಡ್ತಾರೆ. ಆ ಪ್ರಳಯದ ಕಾಲದಲ್ಲಿ ಅವರು ಏನು ಇಲ್ವಲ್ಲ ಏನು ಇಲ್ಲಲ್ಲ ಅಂತ ನೋಡುವಾಗ ಒಂದು ಆಲದ ಎಲೆಯ ಮೇಲೆ ಒಂದು ಮಗು ಮಾತ್ರ ಆ ನೀರಿನಲ್ಲಿ ಅವ್ರಿಗೆ ಕಂಡು ಬರುತ್ತೆ. ಶ್ರೀಕೃಷ್ಣ ಪರಮಾತ್ಮ ಮಗುವಿನ ರೂಪವನ್ನು ಧರಿಸಿ ಪ್ರಳಯ ಕಾಲದಲ್ಲಿಯೂ ಇರ್ತಾನೆ ಅಂತ ಈ 12ನೇ ಅಧ್ಯಾಯದಲ್ಲಿ ನಮ್ಗೆ ಗೊತ್ತಾಗತ್ತೆ. ಹೀಗೆ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಈ 12ನೇ ಸ್ಕಂದವನ್ನು ಹೇಳ್ತಾರೆ. 11ನೇ ಸ್ಕಂದದವರೆಗೆ ಶುಕ ಮಹರ್ಷಿಗಳು ಪರೀಕ್ಷಿತ್ ಮಹಾರಾಜನಿಗೆ ಹೇಳುವಂಥದ್ದು. ಈ ಒಟ್ಟಾರೆ ಭಾಗವತವನ್ನು ನಾವು ಭಕ್ತಿಯೋಗಿಗಳು ಕೇಳಬೇಕಾದ್ದು, ಜ್ಞಾನಯೋಗಿಗಳು ಕೇಳಬೇಕಾದ್ದು, ಕರ್ಮಯೋಗಿಗಳು ಕೇಳಬೇಕಾದ್ದು ಅತಿ ಮುಖ್ಯವಾಗಿದೆ. ಒಬ್ಬ ವ್ಯಕ್ತಿ ಸತ್ತಾಗ ನಾವು ಏನೇನ್ ಮಾಡ್ತೇವೆ, ಏನೇನ್ ಮಾಡಬೇಕು ಅಂದರೆ, ಸತ್ತ ನಂತರ ನಾವು ಏನ್ ಮಾಡ್ಬೇಕು ಅಂದ್ರೆ, ಹಿಂದಿನ ವಿಡಿಯೋದಲ್ಲಿ ಸಾಯುವ ತನಕ ಏನ್ ಮಾಡ್ಬೇಕು ಅಂದಿದ್ದೆ, ಸತ್ತ ನಂತರ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ಒಬ್ಬ ವ್ಯಕ್ತಿ ಸತ್ತ ಕೂಡಲೇ ಅವನ ದೇಹದಿಂದ ಜೀವ ಹೊರಗೆ ಬಂದಾಗ 10 ದಿನಗಳ ಕಾಲ ಅಂಗುಷ್ಟ ಮಾತ್ರದಲ್ಲಿ ಇರುತ್ತೆ. ಅಂಗುಷ್ಟ ಮಾತ್ರದಲ್ಲಿ ಇರುತ್ತೆ ಅಂದ್ರೆ ಹೆಬ್ಬೆರಳು ಹೇಗೆ ಎಷ್ಟು ಅಷ್ಟಿರತ್ತೆ. ಆದರೆ ಇದೇ ರೂಪ ಇರತ್ತೆ, ಇದೇ ರೂಪ. 10 ದಿವಸದ ನಂತರ ಅದೇ ಜೀವ ಒಂದು ಕೈ ಗಾತ್ರ ಇಷ್ಟು ಗಾತ್ರವನ್ನು ಹೊಂದತ್ತೆ. ಆಮೇಲೆ 10 ದಿನದ ನಂತರ ಎಲ್ಲ ಕರ್ಮಗಳು ಮುಗಿದ ನಂತರ ಅದು 1 ವರ್ಷದಲ್ಲಿ ಎಲ್ಲ ಅದಕ್ಕೆ ಪಿಂಡ ಪ್ರದಾನಗಳನ್ನು ಮಾಡಿದ ನಂತರ 16 ಸಲ ಮಾಸಿಕಗಳು ಪ್ರತಿ ತಿಂಗಳು ಮಾಡಬೇಕು, ಮತ್ತೆ 4 ಸಲ ಎಕ್ಸ್ಟ್ರಾ ಮಾಡಬೇಕು. 27ನೇ ದಿವಸ, 45ನೇ ದಿವಸ, 72ನೇ ದಿವಸ, 165ರಿಂದ 175 ದಿವಸಗಳ ಮಧ್ಯದಲ್ಲಿ ಒಂದು ಸಲ ಮಾಡಿದಾಗ ಆ ಜೀವನು ನರಕವನ್ನು ಸೇರ್ತಾನೆ. ಫಸ್ಟ್ ನರಕ ಅಲ್ಲ, ಯಮದ್ವಾರವನ್ನು, ಯಮಪುರಿಯನ್ನು ಸೇರ್ತಾನೆ. ಯಮಪುರಿಯನ್ನು ಸೇರಿದ ಜೀವನಿಗೆ ಯಮರಾಜನು ಅವನು ಪುಣ್ಯ ಪಾಪಗಳ ಲೆಕ್ಕದ ಪ್ರಕಾರ ನರಕವನ್ನು ಸ್ವರ್ಗವನ್ನು ಕೊಡ್ತಾನೆ. ಆವಾಗ ಆ ದೇಹ ಇಷ್ಟು ದೊಡ್ಡದಾಗಿರುತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಈ ದೇಹದಿಂದ ಹೊರಗೆ ದೇಹ ಹೋದಾಗ, ಜೀವ ಹೋದಾಗ ಆ ಜೀವ ಹೆಬ್ಬೆಟ್ಟು ಗಾತ್ರ ಇರುತ್ತೆ. 10 ದಿನಗಳ ಸತ್ತ ನಂತರದ 10 ದಿನಗಳ ಕಾರ್ಯಕ್ರಮದ ತನಕ ಇಷ್ಟು ಗಾತ್ರ ಇರುತ್ತೆ. ಆಮೇಲೆ ಮುಂದೆ ಹೋದ ನಂತರ ಆ ಜೀವನು ಇದನ್ನು ಹೀಗೆ ಪಡಿತಾನೆ, ಇಷ್ಟು ಉದ್ದದ ದೇಹವನ್ನು ಪಡಿತಾನೆ. ಇದು ಯಾತನಾಮಯ ದೇಹ. ಯಾಕಂದ್ರೆ ಅಲ್ಲಿ ಶಿಕ್ಷೆಯನ್ನು ಅನುಭವಿಸ್ಲಿಕ್ಕೆ ಒಂದೇ ದೇಹ ಬೇಕಲ್ಲ, ದೇಹವೇ ಇಲ್ಲ ಅಂದ್ರೆ ಶಿಕ್ಷೆ ಯಾರಿಗೆ ಕೊಡುದು? ನರಕದ ಶಿಕ್ಷೆಯನ್ನು ಅನುಭವಿಸ್ಲಿಕ್ಕಾಗ್ಲಿ ಸ್ವರ್ಗದ ಸುಖವನ್ನು ಅನುಭವಿಸ್ಲಿಕ್ಕಾಗ್ಲಿ ಒಂದು ದೇಹ ಬೇಕಲ್ಲ, ಆ ದೇಹ ಈ ಮಟ್ಟಕ್ಕಿರತ್ತೆ ಅಂತ ಹೇಳ್ತಾರೆ. ನಾವು ಏನೇ ಒಂದು ಸತ್ತ ಜೀವನಿಗೆ ಹಾಗಾದ್ರೆ ನಾವು ಏನ್ ಮಾಡ್ಬೋದು ಸರ್ ಅಂತ ನೀವು ಕೇಳಿದ್ರೆ, ಈಗ ಸತ್ತೋಗಿದ್ದಾರೆ, ಸತ್ತೋದವರು ಅವರಿಗಾಗಿ ಏನು ಮಾಡ್ಲಿಕ್ಕಾಗೋದಿಲ್ಲ, ಅವ್ರಿದಾಯ್ತು, ಇನ್ನು ಅವರಿಗೆ ಏನು ಶಕ್ತಿ ಇಲ್ಲ. ಆಗ ನಾವು ಮಾಡ್ಬೇಕಾದ್ದು 10 ದಿವಸದ ಒಳಗೆ ಗರುಡ ಪುರಾಣವನ್ನು ಮನೆಯಲ್ಲಿ ಶ್ರವಣ ಮಾಡಿಸಬೇಕು ಮತ್ತು ಶ್ರೀಮನ್ ಮಹಾಭಾಗವತವನ್ನು ಶ್ರವಣ ಮಾಡಿಸಬೇಕು. ಅನಂತರ ಸಾಧ್ಯ ಆದ್ರೆ ಗಯಾಕ್ಕೆ ಹೋಗಿ 1 ವರ್ಷದ ಒಳಗೆ ಅಥವಾ ಯಾವಾಗ ಸಾಧ್ಯ ಆಗತ್ತೋ ಆವಾಗ ಶ್ರಾದ್ದವನ್ನು ಮಾಡಬೇಕು. ಅಕಸ್ಮಾತ್ ಆಕ್ಸಿಡೆಂಟು ಇಂಥದ್ರಲ್ಲಿ ಸತ್ರೆ ಯಾವುದು ಮೋಕ್ಷ ಶ್ರಾದ್ದ, ಮೋಕ್ಷ ನಾರಾಯಣ ಬಲಿ, ಮೋಕ್ಷ ನಾರಾಯಣ ಬಲಿಯನ್ನು ಮಾಡಬೇಕು, ಮಾಡಿಸಬೇಕು. ಅದು ಶಿವಕ್ಷೇತ್ರದಲ್ಲಿ ಮಾಡಿದರೆ ಅತ್ಯುತ್ತಮ. ಅಂದರೆ ಗೋಕರ್ಣ ಆಗ್ಬಹುದು, ಕಾಶಿ ಆಗ್ಬಹುದು, ಇಂಥ ಕ್ಷೇತ್ರಗಳಲ್ಲಿ ಮಾಡಿದ್ರೆ ಅತ್ಯುತ್ತಮವಾಗಿರ್ತದೆ. ಹಾಗಾಗಿ ಶ್ರಾದ್ದವನ್ನು ಮಾಡುವುದು ಅತ್ಯಂತ ಮುಖ್ಯವಾದ ವಿಚಾರ ಆಗತ್ತೆ. ಪುಣ್ಯಾತ್ಮನಾದ ಜೀವನು ಅವನ ಪುಣ್ಯದಿಂದಲೇ ಸದ್ಗತಿಯನ್ನು ಹೊಂದುತ್ತಾನೆ. ಮೋಕ್ಷವನ್ನು ಹೊಂದುವ ಜ್ಞಾನಿಯು ಅವನ ಜ್ಞಾನದಿಂದಲೇ ಮೋಕ್ಷವನ್ನು ಹೊಂದುತ್ತಾನೆ. ಆದರೆ ಪಾಪಿಯಾದ ಜೀವನಿಗೆ ಈ ಶ್ರಾದ್ದದ ಅವಶ್ಯಕತೆ ತುಂಬಾ ಜಾಸ್ತಿ ಇರುತ್ತೆ. ಯಾಕಂದ್ರೆ ಏನಿದು, ಏನಾಗತ್ತೆ, ಶ್ರಾದ್ದ ಮಾಡೋದ್ರಿಂದ ಏನಾಗತ್ತೆ ಅಂತ ಒಂದು ಭಾವನೆ ಇರುತ್ತೆ. ಶ್ರಾದ್ದ ಮಾಡೋದ್ರಿಂದ ಏನಾಗತ್ತೆ ಅಂದರೆ ಕೆಲವು ಜೀವರು ಮೇಲೂ ಹೋಗದೆ ಮರುಹುಟ್ಟನ್ನು ಪಡೆಯದೆ ಇಲ್ಲಿಲ್ಲೇ ಸುತ್ತಾಡ್ತಾ ಪ್ರೇತಗಳಾಗಿ ಸುತ್ತಾಡುವಾಗ ಮಗನಾದವನು ಅಥವಾ ಮಗನಿದ್ದರೂ ಮಾಡ್ಲಿಲ್ಲ ಅಂದ್ರೆ ಬೇರೆಯವರಾದ್ರು ಯಾರು ಬೇಕಾದ್ರೂ ಮಾಡ್ಬಹುದು, ಅದು ಅಧಿಕಾರ ಇದೆ, ಕೊನೆಗೆ ಯಾರೇ ಮಾಡಿದ್ರು ಮಾಡ್ಬಹುದು. ಆದ್ದರಿಂದ ಅವರಿಗೆ ಮೇಲೆ ಹೋಗ್ಲಿಕ್ಕೆ ಡೈರೆಕ್ಷನ್ ಸಿಗತ್ತೆ. ಈಗ ನಾವು ಗೂಗಲ್ ಮ್ಯಾಪ್ ಅಂತ ಹೇಳಲ್ವಾ, ಆ ತರ ಮೇಲೆ ಹೋಗುವ ಡೈರೆಕ್ಷನ್ ಸಿಗತ್ತೆ. ಹಾಗಾಗಿ ಶ್ರಾದ್ದ ಮಾಡೋದು ಮುಖ್ಯವೋ ಮುಖ್ಯ ಅಲ್ಲವೋ ಅನ್ನೋ ಮುಖ್ಯವೇ, ಶ್ರದ್ಧೆಯಿಂದ ಮಾಡೋದು ಮುಖ್ಯ. ಯಾಕಂದ್ರೆ ಸತ್ತು ಹೋದವನಿಗೆ ನಾವು ಏನ್ ಸಹಾಯ ಮಾಡ್ಬಹುದಂದ್ರೆ, ಒಂದು ಸಹಾಯ ಮಾಡೋದು ಶ್ರಾದ್ದ ಕ್ರಿಯೆಗಳನ್ನು ಮಾಡಿ, ಎರಡನೇ ಸಹಾಯ ಮಾಡೋದು ಗರುಡ ಪುರಾಣವನ್ನು ಓದಿ. ಓದುವಾಗ ನಮ್ಮ ಚಿಂತನೆ ಏನಿದೆ ಅಂದ್ರೆ ಆ ಜೀವ ಇಲ್ಲಿ ಬಂದು ಕೂತಿದ್ದಾನೆ ಅಂತ.
ಭಾಗವತ ಓದುವಾಗ ನಮ್ಮ ಚಿಂತನೆ ಏನು ಅಂದ್ರೆ, ನಾವು ಮಾತ್ರ ಕೇಳ್ತಾ ಇಲ್ಲ, ನಮ್ಮ ಜೊತೆಗೆ ಆ ಜೀವನು ಬಂದು ಕೂತಿದ್ದಾನೆ ಅಂತ ಅರ್ಥ. ಆಮೇಲೆ ವಿಷ್ಣು, ಮೋಕ್ಷ ವಿಷ್ಣು ಇದನ್ನು ಮಾಡುವಾಗ್ಲೂ ಅವ್ರು ಏನಾದ್ರೂ ಮೇಲೂ ಹೋಗದೆ ಕೆಳಗೂ ಹೋಗದೆ ಸ್ಟಕ್ ಆಗಿದ್ರೆ ಆರಾಮಾಗಿ ಹೋಗ್ಲಿ ಅನ್ನೋ ದೃಷ್ಟಿಯಿಂದ ಮಾಡುದು. ಮನೆಯಲ್ಲಿ ಶ್ರೀಮದ್ ಭಾಗವತವನ್ನು ಓದೋದು ಎಲ್ಲಾ ಪಿತೃಗಳಿಗೂ ಮೋಕ್ಷವನ್ನು ಕೊಡತ್ತೆ ಅಥವಾ ಸದ್ಗತಿಯನ್ನು ಕೊಡತ್ತೆ. ನಾವು ಮೋಕ್ಷವನ್ನು ಅಂತ ಹೇಳಿದ್ರೆ ಅಲ್ಲ, ಮೋಕ್ಷ ಅವನವನ ಸಾಧನೆಯಿಂದ ಆಗ್ಬೇಕಾದ್ದು, ಸದ್ಗತಿಯನ್ನು ಕೊಡತ್ತೆ. ಹಾಗಾಗಿ ಎಲ್ಲಿ ಪಿತೃದೋಷಗಳು ಇವೆ, ಅಲ್ಲಿ ಇಲ್ಲಿ ಏನೋ ಇದ್ದರೆ ಯಾವುದು ಬೆಸ್ಟ್ ಅಂದ್ರೆ ಶ್ರೀಮದ್ ಭಾಗವತವನ್ನು ಓದೋದು ಅತ್ಯಂತ ಸೂಕ್ತ, ಅತ್ಯಂತ ಪವಿತ್ರ, ಅತ್ಯಂತ ಪುಣ್ಯ ವಿಷಯ. ಯಾರಿಗೆ? ಇಲ್ಲಿ ಇದ್ದವರಿಗೂ ಜೀವ ಬಿಟ್ಟವರಿಗೂ ಇದು ತುಂಬಾ ಅನುಕೂಲ ಆಗತ್ತೆ. ಹಾಗಾಗಿ ಗರುಡ ಪುರಾಣ ಸತ್ತ ನಂತರ ಜೀವನದ್ದು ಯಾವ ಸ್ಥಿತಿಗೆ ಹೋಗತ್ತೆ ಅಂತ ಹೇಳಿದ್ರೆ, ಶ್ರೀಮದ್ ಭಾಗವತ ನಾವು ಹೇಗೆ ಬದುಕಬೇಕು, ನಾವು ಇದ್ದಾಗ್ಲೇ ಹೇಗೆ ಪುಣ್ಯವನ್ನು ಸಂಪಾದಿಸ್ಬೇಕು, ನಾವು ಇದ್ದಾಗ್ಲೇ ಇಲ್ಲಿ ನಾವು ಬದುಕಿದ್ದಾಗಲೇ ಮುಂದಿನ ಪಯಣದ ಸದ್ಗತಿಯನ್ನು ಹೊಂದೋದಾಗ್ಲಿ ಮೋಕ್ಷವನ್ನು ಹೊಂದೋದಾಗ್ಲಿ ನಾವು ಈಗ್ಲೇ ಏನ್ ಸಾಧನೆ ಮಾಡ್ಬೇಕು ಅನ್ನೋದು ಅತೀ ಸ್ಪಷ್ಟವಾಗಿ ಹೇಳುತ್ತೆ. ಭಾಗವತ ಸ್ಪಷ್ಟವಾಗಿ ಹೇಳುವ ಒಂದೇ ಸಂದೇಶ ಹರಿನಾಮ ಸ್ಮರಣೆ, ಹರಿನಾಮ ಸ್ಮರಣೆ, ಸದಾ ಕಾಲದಲ್ಲೂ ಶ್ರೀಮನ್ನಾರಾಯಣ ಸ್ಮರಣೆ, ಶ್ರೀಕೃಷ್ಣನ ಸ್ಮರಣೆ, ಭಜನೆ ಮಾಡಬಹುದು ಅಥವಾ ನಾಮ ಜಪ ಮಾಡಬಹುದು ಅಥವಾ ಪೂಜೆ ಮಾಡಬಹುದು, ಏನ್ ಬೇಕಾದ್ರೂ ಮಾಡಬಹುದು. ಎಲ್ಲವನ್ನು ಮಾಡಿದ್ರೆ ಒಳ್ಳೇದು. ಇದು ಜೀವನ ಪರ್ಯಂತ ಮಾಡಿದವನಿಗೆ ಮೋಕ್ಷ ಇಲ್ಲಿಯೇ ಸಿದ್ಧಿಸಿದ ವಿಚಾರ ಅವನಿಗೆ ಗೊತ್ತಾಗತ್ತೆ ಅನ್ನೋದು ಒಟ್ಟಾರೆ ಮದ್ಭಾಗವತದ ಸಾರಾಂಶ ಆಗಿದೆ. ಹಾಗಾಗಿ ಈ ಭಾಗವತದ ಒಂದು ಸಪ್ತಾಹ ಅಂದರೆ 7 ದಿನಗಳಲ್ಲಿ ಭಾಗವತದ ಅಷ್ಟು ಭಾಗವತವನ್ನು ಸ್ವಲ್ಪ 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 ಶ್ರವಣ ಮಾಡಿ, ಮನನ ಮಾಡಿ, ಆ ಭಾಗವತದಲ್ಲಿ ಹೇಳುವ ವಿಚಾರ ಏನು, ಭಗವಂತನನ್ನು ನಿಮ್ಮನ್ನು ಪೂರ್ತಿ ಶರಣಾಗತ ಆಗ್ಬೇಕು, ಭಗವಂತನನ್ನು ಧ್ಯಾನ ಮಾಡ್ಬೇಕು, ಉಪಾಸನೆ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಕೀರ್ತನೆ ಮಾಡ್ಬೇಕು. ಎಲ್ಲವನ್ನೂ ನೀವು ಮಾಡಿದರೆ ನಿಮ್ಮ ಮನುಷ್ಯ ಜನ್ಮ ಪೂರ್ತಿಯಾಗಿ ಪಾವನ ಆಗಿ ಹೋಗತ್ತೆ ಅನ್ನೋದು ಇಡೀ ಭಾಗವತದ ಸಂದೇಶ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಓಂ ತತ್ಸತ್ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.